Hello everyone, welcome to R K StudyInfo YouTube channel. So finally ವಿಶ್ವವಿದ್ಯಾಲಯದಿಂದ ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಹೊಸ ನೋಟಿಫಿಕೇಶನ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ಸರಿಸುಮಾರು ಐವತ್ತೊಂದು ವಿಷಯಗಳಲ್ಲಿ ಫಿಫ್ಟಿ ಒನ್ ಸಬ್ಜೆಕ್ಟ್ಗಳಲ್ಲಿ ನೋಟಿಫಿಕೇಶನ್ ಆಗಿದೆ. ಹಾಗೆ ಯಾರೆಲ್ಲ ಸೆಲೆಕ್ಷನ್ ಆಗ್ತೀರಾ, ನಿಮಗೆ ಮ್ಯಾಕ್ಸಿಮಮ್ ಇಪ್ಪತ್ತೆಂಟು ಸಾವಿರ ರೂಪಾಯಿವರೆಗೆ ತಿಂಗಳಿಗೆ ನಿಮಗೆ ಹಾನರೇರಿಯಂ ಅಥವಾ ಗೌರವಧನ ನೀಡಲಾಗುತ್ತೆ. ಸೊ ಈ ವಿಡಿಯೋದಲ್ಲಿ ಯಾವೆಲ್ಲ ವಿಷಯಗಳಲ್ಲಿ ಅಧಿಸೂಚನೆ ಆಗಿದೆ, ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ, ಯಾವ ರೀತಿ ನಿಮ್ಮನ್ನ ಸೆಲೆಕ್ಷನ್ ಮಾಡ್ಕೊಳ್ತಾರೆ, ಇವೆಲ್ಲದರ ಬಗ್ಗೆ ಬಹಳ ಮುಖ್ಯವಾಗಿ ಯಾವ ವಿಶ್ವವಿದ್ಯಾಲಯದಿಂದ ನೋಟಿಫಿಕೇಶನ್ ಆಗಿದೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಗೆಸ್ಟ್ ಫ್ಯಾಕಲ್ಟಿಯ ಅಥವಾ ಅತಿಥಿ ಉಪನ್ಯಾಸಕರ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಮೊಟ್ಟ ಮೊದಲನೇದಾಗಿ ಯಾವೆಲ್ಲ ವಿಷಯಗಳಲ್ಲಿ ನೋಟಿಫಿಕೇಶನ್ ಆಗಿದೆ ಅನ್ನೋದನ್ನ ನಿಮಗೆ ತಿಳಿಸೋದಾದ್ರೆ, ಸೊ ನೋಡ್ತಾ ಇರ್ಬೋದು, physics, chemistry, bio biotechnology, zoology, botany, microbiology, sericulture science, ಹಾಗೆ mathematics, organic chemistry, earth science ಹಾಗೂ library information science, environmental science, ಈ ಒಂದು ಆರ್ಕಿಟೆಕ್ಚರ್ ಅಂತ ನಾವೇನು ಕರಿತೇವೆ ಅದರಲ್ಲಿ, ಹಾಗೂ ಬಿ ಟೆಕ್ ಹಾಗೂ biochemistry, molecular biology, physical education, computer science, food science and nutrition, psychology, economics cooperation, social work, journalism ಮತ್ತು mass communication, history and West Asian studies, sociology, political science, public administration, women studies, Doctor Ambedkar studies, law ಹಾಗೂ commerce, Kannada, management, geography, geographical information system, human development, genetics and genomics, Gandhian studies ಹಾಗೂ English, ancient history and archaeology, Hindi, Sanskrit, linguistics, South Indian studies, philosophy, Christianity, Jainology and Prakrit, yogic science, Urdu, anthropology ಹಾಗೂ ಎಜುಕೇಶನ್. ನೋಡಿ, ಇಷ್ಟೆಲ್ಲ ವಿಷಯಗಳಲ್ಲಿ ಈ ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಅಧಿಸೂಚನೆ ಆಗಿದೆ. ಸೊ ಹಾಗಾಗಿ ಇಲ್ಲಿ ಹೇಳ್ತಾ ಇದಾರೆ ನೋಡಿ, ಕ್ಯಾಂಡಿಡೇಟ್ಸ್ ಯಾರಿಗೆಲ್ಲ ಈ ಒಂದು ಎಲಿಜಿಬಲ್ ಕ್ವಾಲಿಫಿಕೇಶನ್ಸ್ ಇದಾವೆ ಯು ಜಿ ಸಿ ನಾರ್ಮ್ಸ್ ನ ಪ್ರಕಾರ ಹೇಳ್ತೇವೆ ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ ಅಂತ ಹೇಳಿ. ಸೊ ನಿಮಗೆ ಒಂದು ವಾಕಿನ್ ಇಂಟರ್ವ್ಯೂ ಅಂದ್ರೆ ಒಂದು ಸಂದರ್ಶನದ ಮೂಲಕ ಗೆಸ್ಟ್ ಫ್ಯಾಕಲ್ಟಿಯನ್ನ ಸೆಲೆಕ್ಷನ್ ಮಾಡ್ಕೊಳ್ತೇವೆ ಅಂತ ಹೇಳಿ ಒಂದು ನೋಟಿಫಿಕೇಶನ್ ಹೊರಡಿಸಲಾಗಿದೆ, ಅಡ್ವರ್ಟೈಸ್ಮೆಂಟ್ ಅನ್ನ. ಸೊ ಹೇಳ್ತಾ ಇದಾರೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಒಂದು ಅಕಾಡೆಮಿಕ್ ಇಯರ್, ಇದೇ ವರ್ಷದ ಅಕಾಡೆಮಿಕ್ ಇಯರ್ ಏನಿದೆ ಅಲ್ಲಿ for the post graduate programme ಅಂದ್ರೆ ಸ್ನಾತಕೋತ್ತರ ಪದವಿಗಳೇನಿದಾವೆ ಯೂನಿವರ್ಸಿಟಿಯಲ್ಲಿ, ಸೊ ಆ ಒಂದು ವಿದ್ಯಾರ್ಥಿಗಳಿಗೆ, ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಪಾಠ ಮಾಡೋದಕ್ಕೆ, ಪಿ ಜಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡೋದಕ್ಕೆ ನಾವು ಗೆಸ್ಟ್ ಫ್ಯಾಕಲ್ಟೀಸ್ಗಳನ್ನ ಸೆಲೆಕ್ಷನ್ ಮಾಡ್ತಾ ಇದ್ದೇವೆ ಅಂತ ಹೇಳಿ ನೋಟಿಫಿಕೇಶನ್ ಹೊರಡಿಸಲಾಗಿದೆ. ಸೊ ಹಾಗಾಗಿ ಆಸಕ್ತ ಅಭ್ಯರ್ಥಿಗಳು ಏನ್ ಮಾಡಿ, ಹಾಗೆ ಎಲಿಜಿಬಲ್ ಅಭ್ಯರ್ಥಿಗಳು ಏನ್ ಮಾಡ್ಬೇಕಾಗುತ್ತೆ, ನಿಮ್ಮ ಬಯೋಡೇಟಾ, ನಿಮ್ಮ ರೆಸ್ಯೂಮೆ ಅಥವಾ ಸಿ ವಿ ಅಂತ ನಾವೇನ್ ಹೇಳ್ತೇವೆ ಬಯೋಡೇಟಾ, ಸೊ ಅದರ ಎರಡು ಸೆಟ್ ನೀವೇನ್ ಮಾಡ್ಬೇಕಾಗತ್ತೆ, ತೆಗೆದುಕೊಂಡು ಈ ಒಂದು ನೋಟಿಫಿಕೇಶನ್ ನ ಜೊತೆಗೆ ಏನ್ ಮಾಡಿದ್ದಾರೆ ಅವರು, ಈ ಒಂದು ಪ್ರಿಸ್ಕ್ರೈಬ್ಡ್ ಅಪ್ಲಿಕೇಶನ್ ಫಾರ್ಮ್ ನ ಬಿಟ್ಟಿದ್ದಾರೆ. ಪ್ರಿಸ್ಕ್ರೈಬ್ಡ್ ಅಪ್ಲಿಕೇಶನ್ ಅಂತಂದ್ರೆ ಒಂದು ಯೂನಿವರ್ಸಿಟಿಯಿಂದ ಕೊಟ್ಟಿರುವಂತಹ ಒಂದು ಅರ್ಜಿ ಫಾರ್ಮ್ ಇದೇ ಒಂದು ನೋಟಿಫಿಕೇಶನ್ ಅಲ್ಲಿ ಬಿಟ್ಟಿದ್ದಾರೆ. ಸೊ ನೀವೇನ್ ಮಾಡ್ಬೇಕು, ಅದನ್ನ ಪ್ರಿಂಟ್ ತೆಗೆದುಕೊಂಡು ನೀಟಾಗಿ ತುಂಬಿ, ಜೊತೆಗೆ ನಿಮ್ಮ ಬಯೋಡಾಟಾ ಎರಡು ಸೆಟ್ ಕಾಪೀಸ್, ಅದ್ರ ಜೊತೆಗೆ ನಿಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್, ರಿಸರ್ವೇಶನ್ ಡೀಟೇಲ್ಸ್ ಪ್ರತಿಯೊಂದು ಏನಿರ್ತವೆ ಅವೆಲ್ಲದರ ಕಾಪೀಸ್ ನ ಎರಡು ಸೆಟ್ ಜೆರಾಕ್ಸ್ ತೆಗೆದುಕೊಂಡು ಈ ಅಪ್ಲಿಕೇಶನ್ ಫಾರ್ಮ್ ನ ನೀಟಾಗಿ ತುಂಬಿ ನೀವೇನ್ ಮಾಡ್ಬೇಕಾಗತ್ತೆ, ಈ ವಾಕಿನ್ ಇಂಟರ್ವ್ಯೂಗೆ ಅಟೆಂಡ್ ಆಗಬೇಕಾಗತ್ತೆ. ನೋಡ್ತಾ ಇರ್ಬೋದು, biodata in two sets and prescribed application ಏನು ನೋಟಿಫಿಕೇಶನ್ ನ ಜೊತೆ ನೀಡಿದ್ದೇವೆ ಅದನ್ನ, ಹಾಗೆ ಎಲ್ಲ ಒರಿಜಿನಲ್ ಸರ್ಟಿಫಿಕೇಟ್ ನೊಂದಿಗೆ ನೀವೇನ್ ಮಾಡ್ಬೇಕಾಗತ್ತೆ, ಡೇಟ್ ಮತ್ತೆ ಟೈಮ್ ಅನ್ನ ಕೊಟ್ಟಿದ್ದೇವೆ, ಆ ಡೇಟ್ ಮತ್ತು ಟೈಮಿಗೆ ವಿತೌಟ್ ಫೇಲ್ ನೀವು ಅಟೆಂಡ್ ಆಗ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಈ ಒಂದು ಯಾವಾಗಿನಿಂದ ಆರಂಭ ಆಗುತ್ತೆ ಅನ್ನೋದನ್ನ ನಿಮಗೆ ತಿಳಿಸೋದಾದ್ರೆ ನಿಮ್ಮ ಇಂಟರ್ವ್ಯೂ ಇಪ್ಪತ್ತೊಂದು ಆಗಸ್ಟ್ ಇಪ್ಪತ್ತೊಂದು ಆಗಸ್ಟ್ನೇ ತಾರೀಕು ಆಗಸ್ಟ್ನಿಂದ ನಿಮ್ಮ ಇಂಟರ್ವ್ಯೂ ಆರಂಭ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಇಪ್ಪತ್ತೊಂದರಿಂದ ಇಪ್ಪತ್ತೆರಡು, ಇಪ್ಪತ್ತ ಐದು ಈ ಮೂರು ಡೇಟ್ಗಳಲ್ಲಿ ಟ್ವೆಂಟಿ ಫಸ್ಟ್, ಟ್ವೆಂಟಿ ಸೆಕೆಂಡ್ ಮತ್ತು ಟ್ವೆಂಟಿ ಫೈವ್ ಈ ಡೇಟ್ಗಳಲ್ಲಿ ನಿಮ್ಮ ಇಂಟರ್ವ್ಯೂ ನಡೆಯುತ್ತೆ. ಸೊ ಬೆಳಗ್ಗೆಯಿಂದ ಸಂಜೆಯವರೆಗೆ ನೋಡ್ತಾ ಇರ್ಬೋದು, ಐದು ಹದಿನೈದರವರೆಗೆ. ಸೊ ಹಾಗೆ ನಿಮ್ಮ ನಿಮ್ಮ ಸಬ್ಜೆಕ್ಟ್ಗಳ ಡೇಟ್ನು ಸಹ ನೋಡ್ತಾ ಇರ್ಬೋದು, ಯಾವ ಡೇಟಿಗೆ ಯಾವ ವಿಷಯಗಳಿದಾವೆ, ಯಾವ ಟೈಮಿಗೆ ನೀವು ಅಟೆಂಡ್ ಆಗಬೇಕಾಗತ್ತೆ, ಇವೆಲ್ಲವನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಯಾವ ವಿಶ್ವವಿದ್ಯಾಲಯದಿಂದ ನೋಟಿಫಿಕೇಶನ್ ಆಗಿದೆ ಅನ್ನೋದನ್ನ ತಿಳಿಸೋದಾದ್ರೆ, ಸೊ ನೋಡ್ತಾ ಇರ್ಬೋದು aspirants, this is the official website of Mysuru University. ನೋಡ್ತಾ ಇರ್ಬೋದು, ಮೈಸೂರು ವಿಶ್ವವಿದ್ಯಾಲಯದಿಂದ ಈ ಒಂದು ಅಧಿಸೂಚನೆ ಆಗಿರುತ್ತೆ. ಸೊ ಹಾಗಾಗಿ ಮೈಸೂರು ಆಗಿರ್ಬೋದು, ಸುತ್ತಮುತ್ತಲಿನ ಜಿಲ್ಲೆಯ ಅಭ್ಯರ್ಥಿಗಳು ಆಗಿರ್ಬೋದು, ಅಥವಾ ನಮ್ಮ ಕರ್ನಾಟಕ ರಾಜ್ಯದ ಯಾವುದೇ ಒಬ್ಬ ಅಭ್ಯರ್ಥಿ ಜೊತೆಗೆ ಯು ಜಿ ಸಿ ಕ್ವಾಲಿಫೈಡ್ ನೀವು ಆಗಿತ್ತು ಅಂತಂದ್ರೆ, ಆಸಕ್ತರಿ ಇದೀರ ಅನ್ನೋದಾಗಿತ್ತು ಅಂದ್ರೆ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ನೋಡಿ, ಎಜುಕೇಶನ್ ಕ್ವಾಲಿಫಿಕೇಶನ್ ನಿಮಗೆ ತಿಳಿಸೋದಾದ್ರೆ, ಓಕೆ, ಅದಕ್ಕಿಂತ ಮುಂಚೆ ಸ್ಯಾಲರಿಯ ಬಗ್ಗೆ ನಿಮಗೆ ಹೇಳೋದಾದ್ರೆ ನೋಡ್ತಾ ಇರ್ಬೋದು, ಡೀಟೇಲ್ಸ್ ಆಫ್ the ಹಾನರೇರಿಯಂ, ಗೌರವಧನ ಅಂತ ನಾವೇನ್ ಕರಿತೇವೆ. So guest faculty with P H D ಅಥವಾ ನೆಟ್ ಅಥವಾ ಸ್ಲೆಟ್ ಅಥವಾ ಸೆಟ್ ಸರ್ನ ಈ ರೀತಿ ಕ್ವಾಲಿಫಿಕೇಶನ್ ನೀವು ಹೊಂದಿದ್ದೇ ಆಗಿತ್ತು ಅಂತಂದ್ರೆ, ಜೊತೆಗೆ ಟ್ವೆಲ್ ಅವರ್ಸ್ ಪರ್ ಈ ವೀಕ್ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ವಾರಕ್ಕೆ ಹನ್ನೆರಡು ತಾಸುಗಳ ಒಂದು ಟೀಚಿಂಗ್ ವರ್ಕ್ ನ ನಿಮ್ಗೆ ನೀಡಲಾಗುತ್ತೆ. ಸೊ ಅದಕ್ಕೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ಈ ತರ ಒಂದು ನಿಮಗೆ ಕೆಲಸ ಇತ್ತು ಅನ್ನೋದಾಗಿತ್ತು ಅಂತಂದ್ರೆ. ಹಾಗೆ ಒಂದ್ ವೇಳೆ ನಿಮಗೆ ಈ ಒಂದು ಪಿ ಹೆಚ್ ಡಿ ಅಥವಾ ನೆಟ್ ಕ್ವಾಲಿಫಿಕೇಶನ್ ಇಲ್ಲ ಅಥವಾ ಸೆಟ್ ಕ್ವಾಲಿಫಿಕೇಶನ್ ಇಲ್ಲ, ಸೊ ಅಂತಹ ಸಂದರ್ಭಗಳಲ್ಲಿ ಟ್ವೆಂಟಿ ಫೋರ್ ತೌಸಂಡ್ ನೀಡಲಾಗುತ್ತೆ ಟ್ವೆಲ್ ಅವರ್ಸ್ ಪರ್ ವೀಕ್. ಹಾಗೆ guest faculty with P H D ಈ ತರ U G C NET qualification ಈ ತರ ಇತ್ತು ಅನ್ನೋದಾಗಿತ್ತು ಅಂತಂದ್ರೆ, ಜೊತೆಗೆ ಎಂಟು ಅವರ್ಸ್ಗಳ ನಿಮಗೆ ವರ್ಕ್ ಇದೆ ಅನ್ನೋದಾಗಿತ್ತು ಅಂತಂದ್ರೆ ಹದಿನೆಂಟು ಸಾವಿರದ ಐನೂರು ರೂಪಾಯಿ ನಿಮಗೆ ಸ್ಯಾಲರಿ ಸಿಗುತ್ತೆ. Without U G C NET ಇತ್ತು, ಜೊತೆಗೆ ಎಂಟು ಟೀಚಿಂಗ್ ಅವರ್ಸ್ ನಿಮಗೆ ವರ್ಕ್ ಇದೆ ಅನ್ನೋದಾಗಿತ್ತು ಅಂತಂದ್ರೆ ಸಿಕ್ಸ್ಟೀನ್ ತೌಸಂಡ್ ಸಿಗುತ್ತೆ. ಹಾಗೆ ನೋಡಿ, ಮಿನಿಮಮ್ ಎಂಟು ಸಾವಿರ ರೂಪಾಯಿ ಹಾಗೂ ಮ್ಯಾಕ್ಸಿಮಮ್ ಇಪ್ಪತ್ತೆಂಟು ಸಾವಿರ ರೂಪಾಯಿ ಸಿಗುತ್ತೆ. ಸೊ ನಿಮಗೆ ಯು ಜಿ ಸಿ ಕ್ವಾಲಿಫೈಡ್ ಇದ್ದೀರಾ, ಜೊತೆಗೆ ಅಲ್ಲಿ ಟ್ವೆಲ್ ಅವರ್ಸ್ ಟೀಚಿಂಗ್ ವರ್ಕ್ ಇದೆ ಪರ್ ವೀಕ್ ಅನ್ನೋದಾಗಿತ್ತು ಅಂತಂದ್ರೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಸಿಗುತ್ತೆ. ಸೊ ಮಿನಿಮಮ್ ನಿಮಗೆ ಎಂಟು ಸಾವಿರ ರೂಪಾಯಿ ಸಿಗುತ್ತೆ for the four hours teaching per week. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ಏನು ವರ್ಕ್ ಲೋಡ್ ಇದೆ ಅದಕ್ಕೆ ಅಗೇನ್ಸ್ಟ್ ಆಗಿ, ಜೊತೆಗೆ ಏನು ಖಾಲಿ ಹುದ್ದೆ ಈ ವರ್ಕ್ ಲೋಡ್ ಇದೆ ಅದಕ್ಕೆ ಅನುಗುಣವಾಗಿ ನಾವು ತೆಗೆದುಕೊಳ್ತಾ ಇದ್ದೇವೆ ಈ ಒಂದು ಅತಿಥಿ ಉಪನ್ಯಾಸಕರನ್ನ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅಭ್ಯರ್ಥಿಗಳೇ, ಯಾರೆಲ್ಲ ಈ ಒಂದು ನೋಡ್ತಾ ಇರ್ಬೋದು, ಕ್ವಾಲಿಫಿಕೇಶನ್ಸ್ ನ ನಿಮಗೆ ಹೇಳೋದಾದ್ರೆ ಮಾಸ್ಟರ್ ಡಿಗ್ರಿ ಸಂಬಂಧಿಸಿರುವ ವಿಷಯದಲ್ಲಿ ನೀವು ಪಿ ಜಿ ಅನ್ನ ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕು, ಪೋಸ್ಟ್ ಗ್ರಾಜುಯೇಷನ್ಸ್ ನ, with at least fifty five percent of the marks in the relevant subject. So fifty marks in the case of belonging to the S C ಮತ್ತು ಎಸ್ ಟಿ. ಸೊ ಯಾರೆಲ್ಲ ಎಸ್ ಸಿ ಮತ್ತು ಎಸ್ ಟಿ ಅಭ್ಯರ್ಥಿಗಳಿದ್ದೀರಾ, ನಿಮ್ಮ ಪಿ ಜಿಯಲ್ಲಿ ಸಂಬಂಧಿಸಿರುವ ವಿಷಯದಲ್ಲಿ ಪಿ ಜಿ ಕಂಪ್ಲೀಟ್ ಮಾಡಿಕೊಂಡು ಫಿಫ್ಟಿ ಪರ್ಸೆಂಟ್ ತೆಗೆದುಕೊಂಡಿರಬೇಕು. ಉಳಿದಂತಹ ಅಭ್ಯರ್ಥಿಗಳು ಜನರಲ್ ಮತ್ತು ಒ ಬಿ ಸಿ ಅಭ್ಯರ್ಥಿಗಳು ಫಿಫ್ಟಿ ಫೈವ್ ಪರ್ಸೆಂಟ್ ಮಿನಿಮಮ್ ಇರಬೇಕಾಗುತ್ತೆ ಪಿ ಜಿಯಲ್ಲಿ. ಜೊತೆಗೆ ಯು ಜಿ ಸಿ ಹೇಳಿದಂತಹ ನೆಟ್, ಕೆಸೆಟ್, ಪಿ ಎಚ್ ಡಿ ಈ ಮೂರರಲ್ಲಿ ಯಾವುದಾದ್ರೂ ಒಂದಿದ್ರು ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, preference will be given to the experienced candidates ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಆಲ್ರೆಡಿ ವರ್ಕ್ ಮಾಡಿ ಸೇವಾ ಅನುಭವವನ್ನು ಹೊಂದಿರುವಂತಹ ಅಭ್ಯರ್ಥಿಗಳಾಗಿದ್ರೆ ಅಂತಹ ಅಭ್ಯರ್ಥಿಗಳಿಗೆ ನಾವು ಆದ್ಯತೆಯನ್ನು ನೀಡ್ತೇವೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಅಪ್ಲಿಕೇಶನ್ ಫಾರ್ಮ್ ನ ಅವರ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಅನ್ನು ಮಾಡಿದ್ದಾರೆ. ಹಾಗೆ ಇದರ ಒಂದು ಕಾಪಿನೂ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಿಮ್ಮ ಒಂದು ರೆಫರೆನ್ಸ್ಗೋಸ್ಕರ ನಾವು ಶೇರ್ ಅನ್ನು ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ನೋಡಕ್ ಸಿಗುತ್ತೆ. ಸೊ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಈ ಪಿ ಡಿ ಎಫ್ ನ ಪಡಿಬಹುದು. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, ನೀವೇನ್ ಮಾಡ್ಬೋದು, ಈ ಒಂದು ಪ್ರತಿ ಒಂದು ಸಬ್ಜೆಕ್ಟ್ಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಒಂದ್ ವೇಳೆ ನೀವು ಎರಡೆರಡು ವಿಷಯಕ್ಕೆ ಅರ್ಜಿ ಸಲ್ಲಿಸೋದಾಗಿತ್ತು ಅಂತಂದ್ರೆ ಸಪರೇಟ್ ಆಗಿ ಅರ್ಜಿಯನ್ನ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ, ಅಥವಾ ಅರ್ಜಿಯನ್ನ ತಗೊಂಡ್ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ, ನಾನ್ ರೀಫಂಡಬಲ್ ಅಪ್ಲಿಕೇಶನ್ ಫೀ ನ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಇದಕ್ಕೆ ಅರ್ಜಿ ಶುಲ್ಕ ಇರುತ್ತೆ. ಯಾರೆಲ್ಲ ಜನರಲ್ ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿದ್ರೆ ನಿಮಗೆ ತೌಸಂಡ್ ರುಪೀಸ್ ಪರ್ ಸಬ್ಜೆಕ್ಟ್ ಇರುತ್ತೆ. ಯಾರೆಲ್ಲ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಅಭ್ಯರ್ಥಿಗಳಿದ್ದೀರಾ ಐನೂರು ರೂಪಾಯಿ ಪ್ರತಿ ಸಬ್ಜೆಕ್ಟ್ಗೆ ಇರುತ್ತೆ. ಸೊ ಇದನ್ನ ನೀವು ಡಿ ಡಿ ತೆಗೆಸ್ಕೊಂಡು in the favour of finance officer University of Mysore Mysuru ಎನ್ನುವಂತಹ ಒಂದು ಅಡ್ರೆಸ್ಗೆ ಡಿ ಡಿ ತೆಗೆಸ್ಕೊಂಡು ಇಂಟರ್ವ್ಯೂ ದಿನ ಅಟೆಂಡ್ ಆಗಬೇಕಾಗತ್ತೆ. ಹಾಗೆ ಓಕೆ, ಸೊ ಈ ರೀತಿಯ ಒಂದು ಜನರಲ್ ಕಂಡೀಷನ್ಸ್ ಗಳನ್ನ ನೀಡಿದ್ದಾರೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಯಾರೆಲ್ಲ ಆಸಕ್ತ ಅಭ್ಯರ್ಥಿಗಳಿದ್ದೀರಾ ನೋಡ್ತಾ ಇರ್ಬೋದು, ಐವತ್ತೊಂದು ವಿಷಯಗಳಲ್ಲಿ ನೋಟಿಫಿಕೇಶನ್ ಆಗಿದೆ. ಸೊ ಇದರಲ್ಲಿ ನೀವು ಸೆಲೆಕ್ಷನ್ ಆಯಿತು ಅಂತಂದ್ರೆ ನಿಮಗೆ ಪೋಸ್ಟ್ ಗ್ರಾಜುಯೇಷನ್ ವಿದ್ಯಾರ್ಥಿಗಳಿಗೆ ಪಾಠ ಮಾಡೋದಕ್ಕೆ ನಿಮ್ಮ ವರ್ಕ್ ಅನ್ನ ತೆಗೆದುಕೊಳ್ತಾರೆ. ಸೊ ನೋಡ್ತಾ ಇರ್ಬೋದು, ಇಷ್ಟೆಲ್ಲ ವಿಷಯಗಳಿದಾವೆ. ಹಾಗೆ ಡೇಟ್ ಸಹ ಕೊಟ್ಟಿದ್ದಾರೆ. ಆ ಡೇಟಿಗೆ ನೀವು ಶಾರ್ಪ್ ಆ ಟೈಮಲ್ಲಿ ಅಟೆಂಡ್ ಆಗಬೇಕಾಗುತ್ತೆ. ಸೊ ಪ್ಲೇಸ್ ಸಹ ನೋಡ್ತಾ ಇರ್ಬೋದು, ಸಿಂಡಿಕೇಟ್ ಚೇಂಬರ್, ಕ್ರಫೋರ್ಡ್ ಹಾಲ್, ಈ ಯೂನಿವರ್ಸಿಟಿ ಆಫ್ ಮೈಸೂರ್ ಅಂತ ನಾವೇನ್ ಕರಿತೇವೆ ಅಲ್ಲಿ.
ಸರಿನಾ? So this is the official website of the ಈ ಯೂನಿವರ್ಸಿಟಿ ಆಫ್ ಮೈಸೂರು. ಸೊ ಈ ಒಂದು ವೆಬ್ಸೈಟ್ ನ ಲಿಂಕ್ ನ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಿರ್ತೇವೆ ನಿಮ್ಮ ಒಂದು ರೆಫರೆನ್ಸಿಗೋಸ್ಕರ. ಹಾಗೂ ಈ ಒಂದು ಪಿ ಡಿ ಎಫ್ ನಿಮಗೆ ಬೇಕಾಗಿತ್ತು ಅನ್ನೋದಾಗಿದ್ರೆ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಸೊ ಆಸಕ್ತ ಅಭ್ಯರ್ಥಿಗಳು ಫಾರ್ಮ್ ನ ಫಿಲ್ ಮಾಡಿ ಈ ಒಂದು ಇಂಟರ್ವ್ಯೂಗೆ ಅಟೆಂಡ್ ಆಗ್ಬೋದು ಅಂತ ಹೇಳ್ತಾ, ಈ ರೀತಿ ಅನೇಕ ಅಪ್ಡೇಟ್ ನ ಪಡೆಯೋಕೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for listening. God bless you all.